ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಿಳಿ ಕೂದಲ ಸಮಸ್ಯೆಗೆ ಶೀಘ್ರವಾಗಿ ಒಂದು ಪದಾರ್ಥವನ್ನು ಉಪಯೋಗ ಮಾಡಿಕೊಂಡು ನಿಮಿಷಗಳಲ್ಲಿ ಹೋಮ್ ಮೇಡ್ ಹೇರ್ ಡೈನ ಮಾಡೋ ವಿಧಾನನ ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ಕೂಡ ಈ ಬಿಳಿ ಕೂದಲಿನ ಸಮಸ್ಯೆ ಇದೆ ಅಂತಂದರೆ ಹಾಗೂ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋಕ್ಕೆ ಭಯ ಆಗ್ತಾಯಿದ್ರೆ ಖಂಡಿತವಾಗ್ಲೂ ಈ ಒಂದು ಹೇರ್ ಪ್ಯಾಕ್ನ ಟ್ರೈ ಮಾಡಿ ನೋಡಿ. ಇದು ತುಂಬಾ ಒಳ್ಳೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಸಣ್ಣ ವಯಸ್ಸಿಗೆ ಬಿಳಿ ಕೂದಲು ಸಮಸ್ಯೆ ತುಂಬ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕಾಡ್ತಾ ಇರುವಂತಹ ಸಮಸ್ಯೆ. ಇದನ್ನು ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಈಸಿಯಾಗಿ ಬಿಳಿ ಕೂದಲ ಸಮಸ್ಯೆಯಿಂದ ಪಾರಾಗ್ಬೋದು. ಈ ಒಂದು ತೊಂದರೆ ಏನಕ್ಕೆ ಬರುತ್ತೆ ಅಂತಂದರೆ ನಮಗೆ ಮೆಲಾನಿನ್ ಸಮಸ್ಯೆ ಅನ್ನೋದು ಕಡಿಮೆ ಆದಾಗ ಈ ರೀತಿಯಾಗಿ ಆಗ್ತಾ ಇರುತ್ತೆ ಬಿಳಿ ಕೂದಲ ಸಮಸ್ಯೆ. ನೋಡಿ, ಈ ಒಂದು ಚಮತ್ಕಾರಿ ಪೌಡರ್ನ ಮಾಡಿಟ್ಕೊಂಡ್ಬಿಟ್ರೆ ಸಾಕು, ನೀವು ಪದೇ ಪದೇ ಹೇರ್ ಡೈ ಹಾಕುವಂತಹ ಅವಶ್ಯಕತೆ ಇರೋದಿಲ್ಲ. ಇದು ತುಂಬಾ ಸುಲಭ. ಮನೆಯಲ್ಲಿರುವಂತಹ ವಸ್ತುಗಳನ್ನೇ ಯೂಸ್ ಮಾಡಿಕೊಂಡು ನಾವು ಹೋಮ್ ಮೇಡ್ ಹೇರ್ ಡೈನ ಯೂಸ್ ಮಾಡ್ಕೋಬೋದು. ಇದು ತುಂಬಾ ಒಂದು 2 ತಿಂಗಳಿಂದ 3 ತಿಂಗಳವರೆಗೂ ತಲೆಯಲ್ಲಿ ಇರುತ್ತೆ ಸ್ನೇಹಿತರೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿಬಿಟ್ಟೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ನೋಡೋಣ ಬನ್ನಿ, ಈ ಒಂದು ಪೌಡರನ್ನು, ಚಮತ್ಕಾರಿ ಪೌಡರನ್ನು ಯಾವ ರೀತಿ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಇಲ್ಲಿ ಮೊದಲನೇದಾಗಿ ಒಂದು ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ತೆಂಗಿನ ನಾರು, ನಾವು ವೇಸ್ಟು ಅಂತ ಬಿಸಾಡ್ತಾ ಇರ್ತೀವಲ್ವ ತೆಂಗಿನ ನಾರ, ಇದನ್ನು ತುಂಬಾ ಪ್ರೋಟೀನ್ಸ್ ಇರುತ್ತೆ ಸ್ನೇಹಿತರೆ. ಇದು ತುಂಬ ಕೂದಲಿಗೆ ಒಳ್ಳೆ ಸೊಂಪಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಕೂದಲು ಸಹ ಬಿಳಿ ಕೂದಲ ಸಮಸ್ಯೆಗೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ಇದನ್ನು ನೀಟಾಗಿ ಮೊದಲು ಸ್ವಲ್ಪ ಹಾಕ್ಕೊಂಡು ನಮಗೆ ಕೂದಲಿಗೆ ಎಷ್ಟು ಬೇಕೋ ನೋಡಿಕೊಂಡು ನಾನು ಒಂದು ಹಿಡಿಯಷ್ಟು ನಾರನ್ನ ತಗೊಂಡಿದ್ದೀನಿ. ಈ ರೀತಿ ಸಿಮ್ಮಲ್ಲಿಟ್ಕೊಂಡು ಫ್ರೈ ಮಾಡ್ಕೊತಾ ಬರಬೇಕು. ಸ್ವಲ್ಪ ಕಪ್ಪು ಕಲರ್ ಚೇಂಜ್ ಆಗಿದ ತಕ್ಷಣವೇ ಒಂದು ಜಾರ್ಗೆ ಹಾಕ್ಕೊಂಡು ಇದನ್ನು ಫಸ್ಟು ಮಿಕ್ಸಿ ಮಾಡ್ಕೊಂಡ್ಬಿಡ್ಬೇಕು. ಫುಲ್ ನುಣ್ಣಗಂತೂ ಆಗೋದಿಲ್ಲ, ಪೌಡರ್ ಆಗುತ್ತೆ. ಅದೇ ಬಾಣಲಿನ ಇಟ್ಬಿಟ್ಟು ಕರಿಬೇವು ಒಂದು ಹಿಡಿಯಷ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ನೋಡಿಕೊಂಡು ನಿಮ್ಮ ಕೂದಲಿಗೆ ಎಷ್ಟು ಬೇಕೋ, ಅಂದರೆ ಕೂದಲು ಬಿಳಿ ಕೂದಲು ಜಾಸ್ತಿ ಇದೆ ಅಂದರೆ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಕರಿಬೇವು ಮತ್ತು ಬಾದಾಮಿಯನ್ನು ಒಂದೆರಡು ಬಾದಾಮಿಯನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಸಿಮ್ಮಲ್ಲಿಟ್ಕೊಂಡು ಒಂದು 5ರಿಂದ 10 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದೊಂದು ಕಪ್ಪು ಬಣ್ಣ ಬರೋವರೆಗೂ ನಾವು ಈ ಒಂದು ಎಲೆಯನ್ನು ಹುರ್ಕೋಬೇಕಾಗುತ್ತೆ. ಈ ಒಂದು ಕರಿಬೇವಿನ ಎಲೆಗಳು ನಮ್ಮ ಕೂದಲಿಗೆ ತುಂಬಾ ಒಳ್ಳೆ ಪೌಷ್ಟಿಕಾಂಶ ನೀಡುತ್ತೆ ಅಂತಲೇ ಹೇಳ್ಬೋದು. ಕೂದಲು ಯಾರಿಗೆಲ್ಲ ಕಪ್ಪಿದೆ ಅಂದರೆ ಗ್ರೇ ಹೇರ್ಸ್ ಆಗಿರುತ್ತಲ್ವ, ಅಂಥವ್ರಿಗೆ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ರೀತಿ ಕಪ್ಪಗಾಗೋವರೆಗೂ ನಾವು ಕರಿಬೇವು ಮತ್ತು ಬಾದಾಮಿನ ಹುರ್ಕೋಬೇಕಾಗುತ್ತೆ. ನೀವು ಫ್ಲೇಮ್ನ ಹೈಯಲ್ಲಿ ಇಟ್ಕೊಂಡು ಹುರ್ಕೊಳಕ್ಕೆ ಹೋಗ್ಬಾರ್ದು, ಲೋ ಅಲ್ಲಿ ಇಟ್ಕೊಂಡು ಒಂದು 5ರಿಂದ 10 ನಿಮಿಷಗಳ ಕಾಲ ಆಗುತ್ತೆ. ನಿಧಾನ ಆದರೂ ಪರವಾಗಿಲ್ಲ, ನಾವು ಎಷ್ಟು ನಿಧಾನಕ್ಕೆ ರೋಸ್ಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ಕಪ್ಪು ಬಣ್ಣ ತಿರುಗೋವರೆಗೂ ಸಹ ನಾವು ಕರಿಬೇವು ಮತ್ತು 2 ಬಾದಾಮಿನ ಪೌಡ್ರ್ ಮಾಡ್ಕೋಬೇಕು, ಈ ರೀತಿ ಹುರ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ನಾನು ಜಾರಲ್ಲಿ ನಾರನ್ನ ಪುಡಿ ಮಾಡ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ಈ ಮೇಲೆ ಏನಿದೆ ಅದನ್ನು ನೀಟಾಗಿ ಈ ರೀತಿ ಒದ್ರುಕೊಂಡು ಬೇರೆ ಒಂದು ಬೌಲಲ್ಲಿ ನೀರಿಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಮೇಲೆ ಇರುವಂತಹ ನಾರನ್ನ ಮಾತ್ರ ಹಾಕ್ಕೊತಾ ಇದ್ದೀನಿ. ನೋಡಿ, ಕೆಳಗಡೆ ಪೌಡರ್ ಈ ರೀತಿ ಇದೆ, ಸಾಕಾಗುತ್ತೆ ಕೂದಲಿಗೆ. ನೋಡಿ, ಆ ನಾರನ್ನ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಗಿಡಗಳಿಗೆ ಹಾಕೋದ್ರಿಂದ ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಇರೋದ್ರಿಂದ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ತುಂಬಾ ಸೊಂಪಾಗಿ ಬೆಳೆಯುತ್ತೆ ಸ್ನೇಹಿತರೆ. ಇದನ್ನು ಪಕ್ಕಕ್ಕಿಟ್ಟು ನೋಡಿ, ಈ ಪೌಡರು ನಾವು ಕರಿಬೇವು ಮತ್ತು ಬಾದಾಮಿನ ಏನು ಹುರ್ಕೊಂಡಿದ್ವಲ್ಲ ಬಾಣಲಿ, ಆ ಬಾಣಲಿಗೆ ನಾವು ಪೌಡರ್ ಮಾಡಿರುವಂತಹ ತೆಂಗಿನ ಪೌಡರನ್ನು, ನಾರಿನ ಪೌಡರನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದು ಸಹ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಹ ನಾವು ಫ್ಲೇಮ್ನ ಕಡಿಮೆ ಇಟ್ಕೊಂಡು ಕಮ್ಮಿ ಉರಿಯಲ್ಲೇ ಒಂದು 5ರಿಂದ 7 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ನಾವು ಹುರ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಸಣ್ಣ ಹುರಿನೇ ಇಟ್ಕೋಬೇಕು. ನೀವು ಫ್ಲೇಮಿನನ್ನು ಜಾಸ್ತಿ ಇಟ್ಕೊಂಡ್ರಂದರೆ ತುಂಬ ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಅದು, ಮತ್ತು ಸಿಗೋದೇ ಇಲ್ವ, ಪೌಡ್ರ್ ಮಾಡೋಕ್ಕೆ ನಮ್ಗೆ ಸಿಗೋದೇ ಇಲ್ಲ ಸ್ನೇಹಿತರೆ. ಅದಕ್ಕಾಗಿ ಆದಷ್ಟು ಫ್ಲೇಮ್ನ ಲೋಲ್ಲಿ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ತೆಂಗಿನ ನಾರು ನಾವು ಹಾಕಿರುವಂಥ ತೆಂಗಿನ ನಾರು ಸಹ ಈ ರೀತಿ ಕಪ್ಪಗಾಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿ ಕಲರ್ ಚೇಂಜ್ ಆಗಬೇಕು ಪೂರ್ತಿ. ಈ ರೀತಿ ಆದಾಗ ಮಾತ್ರ ನಾವು ತಲೆಗೆ ಹಚ್ಕೊಂಡಾಗ ಈ ಗ್ರೇ ಹೇರ್ ಏನಿರುತ್ತೆ, ಬಿಳಿ ಕೂದಲ ಎಲ್ಲ ನೀಟಾಗಿ ಕಪ್ಪಗಾಗಿ ಚೇಂಜ್ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಸ್ಟೋರ್ ಮಾಡಿ ಸಹ ಪೌಡರ್ನ ಸ್ಟೋರ್ ಮಾಡಿ ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನೀವು ಬೇಕು ಅಂದಾಗ ಒಂದು ತಿಂಗಳಿಗೊಮ್ಮೆ ಆದರೂ ನೀವು ಈ ರೀತಿ ಹಚ್ಕೊಂಡ್ರೆ ತುಂಬಾ ಬಿಳಿ ಕೂದಲ ಸಮಸ್ಯೆಯಿಂದ ಬೇಗನೆ ನಿಮಗೆ ಪರಿಹಾರ ಅನ್ನೋದು ಸಿಗುತ್ತೆ. ನೋಡಿ, ಇವಾಗ ಫುಲ್ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಈ ರೀತಿ ಕಲರ್ ಚೇಂಜ್ ಆದಮೇಲೆ ಒಂದು ಸಣ್ಣ ಜಾರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆರಕ್ಕೆ ಬಿಡಿ, ಒಂದು ನಿಮಿಷ ಆರಿದ್ಮೇಲೆ ಬೇಗನೆ ಆರ್ಕೊಬಿಡುತ್ತೆ. ಒಂದು ನಿಮಿಷ ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಜಾರ್ಗೆ ಹಾಕ್ಕೊಂಡು ನಾನು ಪೌಡ್ರ್ ಮಾಡ್ಕೊಂಡು ತಗೊಬರ್ತೀನಿ. ನೋಡಿ, ನೋಡ್ತಾ ಇರ್ಬೋದು, ಈ ರೀತಿ ಪೌಡರ್ ಆಗಿದೆ. ಇದು ಫುಲ್ ನುಣ್ಣಗೆ ಆಗೋದಿಲ್ಲ, ಆದಷ್ಟು ನೀವು ನಿಲ್ಲಿಸಿ ನಿಲ್ಲಿಸಿ ಗ್ರೈಂಡ್ ಮಾಡ್ಕೊಳೋದ್ರಿಂದ ಪುಡಿ ಆದಷ್ಟು ಪುಡಿಯಾಗಿ ನುಣ್ಣಗೆ ಬರುತ್ತೆ. ತದನಂತರ ನೀವು ಹಂಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ನಮಗೆ ಫೈನ್ ಪೌಡರ್ ಬೇಕು ಅಂತಂದರೆ, ಸ್ಮೂತಾಗಿ ಬೇಕು ಅಂದರೆ ಈ ರೀತಿ ಟೀ ಶೋಸೋಂತಹ ಸ್ಟೈನರಿಂದ ನಾವು ಇದನ್ನು ಜರಡಿ ಹಿಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಎರಡು ಬ್ಯಾಚಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಪೌಡರ್ನ ಜರಡಿ ಹಿಡ್ಕೊತಾ ಇದ್ದೀನಿ. ನೀವು ಕ್ವಾಂಟಿಟಿ ಇದನ್ನು ಜಾಸ್ತಿ ಬೇಕು ಅಂದರೂ ಸಹ ಮಾಡ್ಕೋಬೋದು ಸ್ನೇಹಿತರೆ. ನೀವು ಹೊರಗಡೆಯಿಂದ ತಂದು ಕೆಮಿಕಲ್ ಪ್ರಾಡಕ್ಟು ಹೇರ್ ಡೈಗಳನ್ನ ಯೂಸ್ ಮಾಡೋದ್ರಿಂದ ಕೆಲವೊಬ್ಬರಿಗೆ ಕಣ್ಣುರಿ ಬರುತ್ತೆ, ಹಾಗೆ ತಲೆನೋವು, ಅರೆ ತಲೆನೋವು ಬರುವಂಥದ್ದು, ಹಾಗೆಯೇ ಕಣ್ಣುಗಳೆಲ್ಲ ಕೆಂಪಾಗುವಂತಹ ಸಮಸ್ಯೆಗಳಿಂದ ತುಂಬಾ ತೊಂದರೆ ಅನುಭವಿಸ್ತಾ ಇರ್ತಾರೆ. ಆ ರೀತಿ ಇದ್ದವರು ಈ ರೀತಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಫೈನ್ ಪೌಡರು ನಾನು ಜರಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1.5 ಚಮಚದಿಂದ 2 ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಜಾಗದಲ್ಲಿ ನೀವು ಹರಳೆಣ್ಣೆ ಬೇಕಾದರೂ ಹಾಕ್ಕೋಬೋದು, ಅದು ಸಹ ತುಂಬ ಒಳ್ಳೆ ಕಪ್ಪು ಕೂದಲಾಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಕೊಬ್ಬರಿ ಎಣ್ಣೆನೂ ಹಾಕ್ಕೋಬೋದು. ನೋಡಿ, ಕೊಬ್ಬರಿ ಎಣ್ಣೆ ಎಷ್ಟು ಬೇಕೋ ಅಷ್ಟು ನೀವು ಅದ ನೋಡಿಕೊಂಡು ಹಾಕ್ಕೋಬೋದು. ನೋಡಿ, ಇವಾಗ ಇದು ಪೇಸ್ಟು ರೆಡಿ ಆಗಿದೆ ಸ್ನೇಹಿತರೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನೋಡೋಣ. ತಲೆಗೆ ಎಣ್ಣೆ ಹಾಕಿರಬಾರ್ದು. ನೋಡಿ, ಈ ಒಂದು ಪೌಡರ್ನ ಪೇಸ್ಟ್ ಏನಿದೆ ಅದನ್ನು ಈ ರೀತಿ ತಲೆ ಬಿಳಿ ಕೂದಲು ಎಲ್ಲೆಲ್ಲಿದೆ ಅಲ್ಲಿನ ನಿಧಾನಕ್ಕೆ ಈ ರೀತಿ ಒಂದೊಂದೇ ಲೇಯರ್ ತೆಕ್ಕೊಂತ ನೀವು ಹಚ್ಕೋಬೇಕಾಗುತ್ತೆ. ಯಾಕಂದರೆ ಒಳಗಡೆ ಎಲ್ಲ ಬಿಳಿ ಕೂದಲಿರುತ್ತೆ, ನಾವು ಮೇಲೆ ಮಾತ್ರ ಹಚ್ಚಿದ್ರೆ ಆಗೋದಿಲ್ಲ. ನೋಡಿ, ಈ ರೀತಿ ಒಂದೊಂದು ಲೇಯರೇ ತೆಕ್ಕೊಂತ ತೆಕ್ಕೊಂತ ನೀಟಾಗಿ ಹಚ್ಕೋಬೇಕಾಗುತ್ತೆ ಎಲ್ಲ ಕಡೆ. ನನಗೆ ತುಂಬ ಮುಂದೆನೇ ಇರೋ ಕಾರಣ ನಾನು ಮುಂದೆನೇ ಹಚ್ಕೊತಾ ಇದ್ದೀನಿ. ನಿಮಗೆ ತಲೆ ತುಂಬ ಇದೆ ಅಂತಂದರೆ ಯಾರ್ದನ್ನು ಸಹಾಯ ತೊಗೊಂಡು ನೀವು ಹಚ್ಕೋಬೋದು ಸ್ನೇಹಿತರೆ. ನೋಡಿ, ಈ ರೀತಿ ಕ್ಲೀನಾಗಿ ಎಲ್ಲ ಕಡೆ ಹಚ್ಕೊತಾ ಇದ್ದೀನಿ. ನೀವು ಒಂದು ತಿಂಗಳಿಗೆ ಮತ್ತು 1.5 ತಿಂಗಳಿಗೆ ಒಂದು ಸರಿ ಈ ರೀತಿ ಹಚ್ಕೊತಾ ಬನ್ನಿ, ಬಿಳಿ ಕೂದಲು ಮಾಯ ಆಗೋದನ್ನು ನೀವೇ ನೋಡ್ತೀರಾ. ಹಾಗೆ ತುಂಬ ಕೂದಲು ಸಹ ನಾವು ಹಾಕಿರುವಂತಹ ತೆಂಗಿನ ನಾರು ಮತ್ತು ಬಾದಾಮಿ ಹಾಗೆ ಕರಿಬೇವು ಕೂದಲು ಬೆಳವಣಿಗೆಗೆ ತುಂಬಾ ಸಹಾಯ ಮಾಡುತ್ತೆ ಸ್ನೇಹಿತರೆ. ನೀವು ನಂಬಲ್ಲ, ಬೇಕಿದ್ರೆ ನೀವು ಟ್ರೈ ಮಾಡಿ, ನಿಮಗೆ ಓಕೆ ಅನಿಸಿದ್ರೆ ಮಾತ್ರ ನೀವು ಟ್ರೈ ಮಾಡಿ, ಮತ್ತು ನೀವು ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಮಾತ್ರ ಯೂಸ್ ಮಾಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಕೆಲವೊಬ್ಬರು ಬ್ಯಾಡ್ ಕಮೆಂಟ್ ಹಾಕ್ತೀರಾ, ನೀವು ಹಚ್ಕೊತೀರಾ ಮತ್ತು ಸೈಡ್ ಎಫೆಕ್ಟ್ ಆಗುತ್ತೆ ಅದೇ ಆ ರೀತಿ ಈ ರೀತಿ ಅಂತ. ನಿಮಗೆ ನಂಬಿಕೆ ಇದ್ರೇ ಹಚ್ಚಿ, ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ನೋಡಿ, ಈ ರೀತಿ 1 ಅವರ್ ಬಿಟ್ಬಿಡಬೇಕು. ಹಚ್ಚಿದ ನಂತರ 1 ಅವರ್ ಬಿಟ್ಟ ನಂತರ ನೀವು ತಲೆ ಸ್ನಾನ ಮಾಡಬೇಕಾಗುತ್ತೆ. ಬಿಸಿಲಲ್ಲಿ ಚೆನ್ನಾಗಿ 1 ಅವರ್ ಒಣಸ್ಕೋಬೇಕು. ನಾವು ಹಾಕಿರುವಂತಹ ಅದು ಕ್ರೀಮ್ ಎಲ್ಲ ನೀಟಾಗಿ ಕೂದಲಿಗೆ ಅದು ಸ್ಕ್ಯಾಲ್ಪಲ್ಲೆಲ್ಲ ನೀಟಾಗಿ ಹೋಗಿ ಸ್ವಲ್ಪ ಡ್ರೈ ಆಗೋವರೆಗೂ ನಾವು ಒಣಗಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ತದನಂತರ 1 ಅವರ್ ಆದಮೇಲೆ ನೀವು ಸ್ನಾನನ ಮಾಡ್ಕೋಬೇಕು. ಸ್ನಾನ ಮಾಡುವಾಗ ಶ್ಯಾಂಪೂನ ಬಳಸೋಕೆ ಹೋಗಬೇಡಿ. ಸೀಗೆಕಾಯಿ ಪೌಡರ್ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ನೀವು ತಲೆಯನ್ನು ಸ್ನಾನ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಹೇರ್ ಡೈ ಹಚ್ಚಿದ ಮೇಲೆ ನಾನು ಸ್ನಾನ ಮಾಡ್ಕೊಳುವಾಗ ತಲೆ ವಾಶ್ ಮಾಡುವಂತಹ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ ಸ್ನೇಹಿತರೆ. ಅದನ್ನು ನಾನು ವಿಡಿಯೋ ಡಿಲೀಟ್ ಆಗಿದೆ, ಅದಕ್ಕೋಸ್ಕರ ನಾನು ತೋರಿಸಿಲ್ಲ ಇದರಲ್ಲಿ. ನಿಮಗೆ ನಂಬಿಕೆ ಇದ್ರೇ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ, ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನನಗೂ ಸಹ ಸೇಮ್ ಕೂದಲಿನ ಸಮಸ್ಯೆ, ಬಿಳಿ ಕೂದಲ ಸಮಸ್ಯೆ ತುಂಬಾ ಇತ್ತು. ನಾನಿದು ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ ನನಗೆ ಈ ಒಂದು ರಿಸಲ್ಟ್ ಅನ್ನೋದು ಬಂದಿದೆ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡಿದ್ದೀನಿ.
ನೋಡಿದ್ರಲ್ಲ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಹೊರಗಡೆಯಿಂದ ತರುವಂತಹ ಕೆಮಿಕಲ್ ಪ್ರಾಡಕ್ಟ್ ಉಪಯೋಗ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲಿರುವಂಥ ವಸ್ತುಗಳನ್ನ ಉಪಯೋಗ ಮಾಡಿಕೊಂಡು ನೀವು ಹೇರ್ ಡೈನ ರೆಡಿ ಮಾಡ್ಕೋಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.